ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬಂದ್ಬಿಟ್ಟು ಮಿನಿ ಲಾಗ್ ಆಗಿರುತ್ತೆ. ನಾನು ಮಾರ್ನಿಂಗ್ ಲೇಟಾಗಿ ಎದ್ದು ಮನೆ ಹತ್ರ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಅಲ್ಲಿ ನಮ್ಮ ಮನೆಯವ್ರ ಅಕ್ಕನ ಮಗ ಹಾಯ್ ಮಾಡೋದ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನೆಕ್ಸ್ಟ್ ನಾನು ಹಾಲೆಲ್ಲ ಕರ್ಕೊಂಬಿಟ್ಟು ಡೈರಿ ಹತ್ರ ಹಾಲು ತಗೊಂಡು ಬಂದರೆ ಡೈರಿ ನಮ್ಮ ಡೈರಿ ಫುಲ್ ಖಾಲಿ ಇರ್ತಿರೋ ಅಂಥ ಡೈರಿ ಫುಲ್ ಜನ ಎಲ್ಲ ತುಂಬ್ಕೊಂಡಿದ್ರು. ನೆಕ್ಸ್ಟ್ ಅಲ್ಲಿಗೆ ನಮ್ಮ ರಂಗನಾಥಣ್ಣನೂ ಕೂಡ ಬಂದ. ರಂಗನಾಥಣ್ಣ ಬಂದ ಕೂಡಲೇ ನನಗನ್ಸಿದ್ದು ಏನಪ್ಪ ಅಂದರೆ, ನೆಕ್ಸ್ಟ್ ಇವತ್ತು ಟಿಫನ್ನಿಗೆ ಉಪ್ಪಿಟ್ಟು ಮಾಡಿದ್ದು ಸ್ವಲ್ಪನೇ ತಿನ್ಕಂಡೆ ನಾನು.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ನೆಕ್ಸ್ಟ್ ಅಲ್ಲಿಂದ ನಾವು ಅರಸೀಕೆರೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಟು ನನ್ನ ಮಕ್ಕಳು ಮತ್ತು ನನ್ನ ಸೊಸೆ ಹೋಗ್ತಾಯಿದ್ದು. ಬಸ್ ಬಂತು, ಬಸ್ ಹತ್ತಿದ್ದು. ಕಾಮಿಡಿ ಏನಪ್ಪ ಅಂತಂದರೆ, ಬಸ್ ಹತ್ತೋಕ್ಕಿಂತ ಮುಂಚೆ ಇದ್ದಿದ್ದ ಟೋಪಿ ಬಸ್ ಇಳ್ದಾದ್ಮೇಲೆ ಟೋಪಿ ಇರಲಿಲ್ಲ ನನ್ನ ಮಗನ ಹತ್ರ.
ಬಡ್ಡಿ ಮಗ ಚಚ್ರಿ ಒದಿರಿ.
ನೆಕ್ಸ್ಟು ಬಸ್ ಸ್ಟ್ಯಾಂಡಲ್ಲಿ ನೋಡಿದರೆ ಜನ ಎಲ್ಲ ಜಿಗಿ ಜಿಗಿ ಅಂತಿತ್ತು. ನನಗನ್ಸುತ್ತೆ ಇವರೆಲ್ಲೋ ಟ್ರಿಪ್ ಹೋಗ್ತಿದ್ದಾರೆ ಅಂತ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ. ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಆಮೇಲೆ ನನ್ನ ಮಗನಿಗೆ ಶೂ ತಗೋಣ ಅಂತ ಹೋದು, ಶೂ ತೊಗೊಳಕ್ಕೆ ಅಂತ ಹೇಳ್ಬಿಟ್ಟು ಶೂ ಎಲ್ಲ ನೋಡಾಯಿತು ತಗೊಂಡು. ನೆಕ್ಸ್ಟು ನನ್ನ ಸೊಸೆ ಅಲ್ಲಿರೋ ಸ್ಲಿಪ್ಪರ್ಗಳೆಲ್ಲವೂ ಹಾಕಂಡು ಹಾಕಂಡು ಟ್ರಯಲ್ ನೋಡಿ ತೆಗಿತಾಯಿದ್ಲು. ಒಂದೊಂದು ಸ್ಲಿಪ್ಪರು ಕೂಡ ತುಂಬ ಚೆನ್ನಾಗಿತ್ತು, ಎಲ್ಲವನ್ನೂ ತಗೋಬೇಕು ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿದ್ದು ಸ್ಲಿಪ್ಪರ್ಸ್ ಅಂತೂ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ, ಎಲ್ಲವನ್ನೂ ತಗೋಬೇಕು ಅನ್ನಿಸ್ತಿತ್ತು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನೆಕ್ಸ್ಟ್ ಅಲ್ಲಿಂದ ಸೈಕಲ್ ನೋಡ್ಬಿಟ್ಟು ನನ್ನ ಮಗ ಸೈಕಲ್ ಕೊಡ್ಸಮ್ಮ ಅಂತ ಅಳ್ತಾ ಇದ್ದ. ನೆಕ್ಸ್ಟು ಸೈಕಲ್ ಮನೇಲಿರೋದೇ ರೆಡಿ ಮಾಡ್ಸೋಣ ಕಣೋ, ಬೇಡ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಹೋಗ್ತಾ ಇರಬೇಕಾದ್ರೆ ಬ್ಯಾಂಗಲ್ ಸ್ಟೋರಲ್ಲಿ ಸ್ವಲ್ಪ ಏನೇನೋ ಐಟಮ್ ತಗೊಳ್ಳೋದಿತ್ತು. ಹಾಗಾಗಿ ಬ್ಯಾಂಗಲ್ ಸ್ಟೋರಿಗೆ ಹೋಗಿ ಅಲ್ಲೆಲ್ಲ ಐಟಮ್ ಎಲ್ಲ ತಗೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದಾಗ ನನ್ನ ಫೇವ್ರೆಟ್ಟು ಸ್ವೀಟ್ ಇದು ಜಿಲೇಬಿ. ಹಾಗಾಗಿ ಒಂದು ಕಾಲು ಕೆ ಜಿ ಜಿಲೇಬಿ ತಂದ್ಬಿಟ್ಟು ತಿನ್ಕೊಂಡು ಹೋದ್ವಿ. ಹೋಗ್ತಾ ಅಂತವೇ ಮತ್ತೆ ಒಂದು ಬಜಾರಿತ್ತು, ಅದರೊಳಗಡೆ ಹೋದ್ವಿ. ಅದರೊಳಗಡೆ ಹೋಗ್ಬಿಟ್ಟು ಬಟ್ಟೆ ಅಷ್ಟೇ ಅಲ್ಲಿರೋದು. ಹಂಗೆ ನೋಡಿದ್ವಿ ಒಂದು ರೌಂಡು ಯಾವ್ಯಾವ ಥರ ಇದೆ ಕಲೆಕ್ಷನ್ಸು ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ಯಾವನ್ನೂ ತೊಗೊಳ್ಳಿಲ್ಲ, ಯಾಕೋ ಯಾವುದು ಇಷ್ಟ ಆಗಲಿಲ್ಲ. ಹಾಗಾಗಿ ಮತ್ತೆ ರಿಟರ್ನು ಬಂದ್ವಿ. ಕಟಿಂಗ್ ಶಾಪಿಗೆ ಬಂದ್ವಿ. ನನ್ನ ಪಾಪದ ಕಟಿಂಗ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಅವ್ನ ಕಟಿಂಗಿಗೆ ಅಂತ ಹೇಳ್ಬಿಟ್ಟು ಕೂರಿಸ್ಬಿಟ್ಟು ನಾವು ಅಲ್ಲೇ ಕೂತಿದ್ವಿ. ನೆಕ್ಸ್ಟ್ ಅವನಿಗೆ ಕಟಿಂಗ್ ಮಾಡ್ತಾಯಿದ್ದಾರೆ. ನನ್ನ ಮಗ ಚೋಟು ನೋಡಿ ಕ್ಯಾಮ್ರಾ ಹಿಡಿದ್ರೆ ಸಾಕು ಅವ್ನು ಯಾವ್ಯಾವ ಥರ ಆ್ಯಕ್ಟಿಂಗ್ ಮಾಡ್ತಾನೆ, ಯಾವ್ಯಾವ ಥರ ಡ್ರಾಮಾ ಮಾಡ್ತಾನೆ, ನೀವೇ ನೋಡಿ ಯಾವ ಥರ ಮಾಡ್ತಾ ಇದ್ದಾನೆ ಅಂತ.
ಬರೀ ಇಂಥದೆಯಾ.
ನೆಕ್ಸ್ಟ್ ಅಲ್ಲಿಂದ ನಾವು ಸರ್ಕಲ್ಲಿಗೆ ಬಂದು ನಿಂತ್ಕೊಂಡ್ವಿ. ಸರ್ಕಲ್ ಹತ್ರ ಬಂದು ನಿಂತ್ಕೊಂಡ್ರೆ ಬಸ್ ಯಾವೂ ಇರಲಿಲ್ಲ. ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದು. ನೆಕ್ಸ್ಟು ನನ್ನ ಸೊಸೆ ಪಾನಿಪುರಿ ತಿನ್ನೋಣ ಅಂದ್ಲು, ಹಂಗಾಗಿ ಪಾನಿಪುರಿ ತಿನ್ನೋಕೆ ಹೋದ್ವಿ. ಅಲ್ಲಿ ನೋಡಿ ನನ್ನ ಮಗ ಯಾವ ಥರ ಹೇಳ್ತಾ ಇದ್ದಾನೆ. ನೆಕ್ಸ್ಟ್ ಬಸ್ ಸಿಕ್ತು, ಬಸ್ ಹತ್ತಿದ್ವಿ. ಬಸ್ ಹತ್ತಾದ್ಮೇಲೆ ಆರ್ನಳ್ಳಿಗೆ ಬಂದ್ವಿ. ಆರ್ನಳ್ಳಿಗೆ ಬಂದ್ಬಿಟ್ಟು ಬೇಕ್ರಿ ಹತ್ರ ಬಂದ್ವಿ. ಬೇಕ್ರಿ ಹತ್ರ ಬಂದ್ಬಿಟ್ಟು ಏನೇನು ತಿನ್ನಬೇಕು ಅಂತ ಅನ್ನಿಸ್ತು ಅದನ್ನೆಲ್ಲ ತಗೊಂಡ್ವಿ, ತಿಂದ್ವಿ. ತಿಂದಾದಮೇಲೆ ನಮ್ಮ ಮನೆಯವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ.
ವೈನ್ ಮಾಡ್ತೇವೆ.
ನೆಕ್ಸ್ಟು ನಮ್ಮ ಮನೆಯವರು ಕೂಡ ಬಂದರು. ಹಾಗಾಗಿ ನಮ್ಮ ರಿಲೇಷನ್ ಒಬ್ರದ್ದು ಮದುವೆ ಇತ್ತು ಅಂತ ಹೇಳ್ಬಿಟ್ಟು ಮದುವೆಗೆ ಹೋಗಿದ್ದು. ಮದುವೆ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಅಲ್ಲೇ ನಮ್ಮೂರವ್ರು ಒಬ್ಬರು ಅಕ್ಕ ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ಕೊಂಡು ನಾವು ಚೌಟ್ರಿ ಒಳಗಡೆ ಹೋದ್ವಿ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು.
ನೆಕ್ಸ್ಟ್ ನಾವು ಕೂಡ ಒಳಗಡೆ.
ಹೋದ್ವಿ. ಒಳಗಡೆ ಹೋಗ್ಬಿಟ್ಟು ರಿಸೆಪ್ಷನ್ ನಡೀತಿತ್ತಲ್ಲ, ಹಾಗಾಗಿ ರಿಸೆಪ್ಷನ್ ನಡೆಯೋ ಕಡೆ ಹೋಗ್ತಾಯಿದ್ವಿ. ಹೋಗ್ಬಿಟ್ಟು ನಾವು ಕೂಡ ಒಂದು ಫೋಟೋ ತೆಗೆಸ್ಕೊಂಬಿಟ್ಟು ವಿಶ್ ಮಾಡಿ ಬಂದ್ವಿ. ಅಲ್ಲೂ ಕೂಡ ಒಂದು ವ್ಯೂ ತಗೊಂಡೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನೆಕ್ಸ್ಟ್ ಅಲ್ಲಿಂದ ಊಟಕ್ಕೆ ಅಂತ ಬಂದ್ವಿ. ಊಟ ಮಾಡೋಕ್ಕೆ ಅಂತ ಕೂತಿದ್ವಿ. ಜನ ತುಂಬ ಇತ್ತು. ಅದರಲ್ಲಿ ನಮ್ಮೂರವರು ಒಂದು ಮೂರು ಜನ ಇದ್ದರು. ಹಾಗಾಗಿ ನನ್ನ ಮಗ ಅವರನ್ನು ಮಾತಾಡಿಸ್ತಿದ್ದ. ನೆಕ್ಸ್ಟ್ ನಮಗೂ ಊಟ ಕೊಟ್ಟರು, ಊಟ ಮಾಡಿದ್ವಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಅಲ್ಲಿಂದ ಸೀದಾ ಊರಿಗೆ ಬಂದ್ವಿ. ಇದಿಷ್ಟು ಇವತ್ತಿನ ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ.
ಮನೆ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು, ಇಷ್ಟ ಇಲ್ದರ ಕೆಲ್ಸನೂ ಕಷ್ಟ ಪಡ್ಕೊಂಡು, ದುಶ್ಮನ್ಗಳ ಮುಂದೆನೂ ತಲೆ ತಗ್ಸ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ಒಳ್ಳೆ ಟೈಮ್ಗೋಸ್ಕರ ಅದನ್ನ ಹಾಳು ಮಾಡ್ಬೇಕು ಅಂತ ಬಂದ್ರೆ ಮತ್ತೆ ತೋರಿಸ್ಬೇಕಾಯ್ತದೆ ನನ್ನ ಒಳಗಡೆ ಇರೋ ನರಸಿಂಹನ ಅವತಾರ.